ಕರುನಾಡಿನ ಸಮಸ್ತ ರೈತ ಬಾಂಧವರಿಗೆ ವೀರೇಶ್ ಮನಗೂಳಿ ಮಾಡುವ ನಮಸ್ಕಾರ. ಗೋಕೃಪಾಮೃತ ಹನ್ನೊಂದು ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತು ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ನಡೆದಿರುವಂತಹ ಅಭಿಯಾನದಲ್ಲಿ ಸಾವಿರಾರು ಜನ ಗೋಕೃಪಾಮೃತವನ್ನ ಮದರ್ ಕಲ್ಚರ್ ಅನ್ನ ಪಡ್ಕೊಂಡ್ರು. ಕೆಲವರು ಹೋದ ತಕ್ಷಣ ಬೆಲ್ಲ ಮತ್ತೆ ಮಜ್ಜಿಗೆ ಸಿಕ್ಕಿರೋ ಕಾರಣದಿಂದಾಗಿ ಇಪ್ಪತ್ತು ಲೀಟರ್ ಕಲ್ಚರ್ ಅನ್ನ ಮಾಡಿದ್ದಾರೆ. ಇನ್ನು ಕೆಲವರು ನೂರು ಇನ್ನೂರು ಲೀಟರ್ ಮಾಡ್ಕೊಂಡಿದ್ದಾರೆ, ತೊಂದರೆ ಇಲ್ಲ. ಇನ್ನೂ ಕೆಲವರು ಗೊಂದಲದಲ್ಲಿದ್ದಾರೆ, ಅದನ್ನ ಹಾಗೆ ತೆಗೆದಿಟ್ಕೊಂಡಿದ್ದಾರೆ, ಬೆಲ್ಲ ಸಿಕ್ಕಿಲ್ಲ ಅನ್ನೋ ಕಾರಣಕ್ಕೆ ಕೆಲವರಿಗೆ ಕೊಡಕ್ಕಾಗ್ಲಿಲ್ಲ. ಸಾಧ್ಯವಾದಷ್ಟು ನಿಮ್ಮ ಹತ್ತಿರದ ಯಾರಾದರೂ ಗೋಕೃಪಾಮೃತ ತಯಾರಿಕರ ಹತ್ತಿರ, ಅಂದ್ರೆ ಗೋಕೃಪಾಮೃತ ಬಳಸುವವರ ಹತ್ತಿರ ಹೋಗಿ ಆದರೂ ಸ್ವಲ್ಪ ಒಂದು ಕಾಲ್ ಕೆಜಿನೋ ಮುಕ್ಕಾಲ್ ಕೆಜಿನೋ ತಗೊಂಡು ಬಂದು ನೀವು ಫಸ್ಟ್ ಅದನ್ನ ರೆಡಿ ಮಾಡ್ಕೊಳ್ರಿ. ಎಷ್ಟೋ ಜನಕ್ಕೆ ಏನಿದು ಗೋಕೃಪಾಮೃತ, ಏನೋ ಒಂದು ಅಭಿಯಾನ ಅಂತ ಮಾಡಿದ್ರು, ಏನೋ ವಾಟ್ಸಪ್ಪಲ್ಲಿ ಏನೋ ಹೇಳಿದ್ರು ವೀರೇಶ್ ಅವರು ಫೇಸ್ಬುಕ್ಕಲ್ಲಿ, ನಾವು ಆಮೇಲೆ ಅದನ್ನು ಕೇಳ್ಕೊಂಡು ಹೋಗಿ ತಗೊಂಡು ಬಂದ್ವಿ, ಆದ್ರೆ ಮುಂದೆ ಏನು, ಏನಿದು ಇಂಟ್ರೆಸ್ಟಿಂಗ್ ಗೋಕೃಪಾಮೃತ ಅಂತ ಎಷ್ಟೋ ಜನರಿಗೆ ಇನ್ನೂ ಅದರ ಬಗ್ಗೆ ಸಂಪೂರ್ಣ ನಾಲೆಜ್ ಇಲ್ಲದೆ ಇರೋರು ಎಷ್ಟೋ ಜನ ಗೋಕೃಪಾಮೃತವನ್ನ ತಗೊಂಡು ತಗೊಂಡಿದ್ದಾರೆ. ಸೊ ನಾನು ಗೋಕೃಪಾಮೃತದ ಬಗ್ಗೆ ಒಂದು ಸ್ವಲ್ಪ ಬೇಸಿಕ್ ನಾಲೆಜ್ ಕೊಡೋಣ ಅಂತ ಹೇಳ್ತಾ ಇದ್ದೀನಿ. ಈಗ ಯಾರ್ಯಾರು ಗೋಕೃಪಾಮೃತವನ್ನ ತಗೊಂಡಿದ್ದೀರೋ, ಎಷ್ಟೋ ಜನ ಇಪ್ಪತ್ತು ಲೀಟರ್ ನೀರಿಗೆ ಮಾಡಿದ್ದೀರಿ, ಎಷ್ಟೋ ಜನ ನೂರಾರು ಲೀಟರ್ ಮಾಡಿಬಿಟ್ಟಿದ್ದೀರಿ. ಈಗ ಎರಡೆರಡು ಲೀಟರ್ ಸಿಕ್ಕಿ, ಕೆಲವರಿಗೆಲ್ಲ ಎರಡೆರಡು ಲೀಟರ್ ಗೋಕೃಪಾಮೃತ ಮದರ್ ಕಲ್ಚರ್ ಸಿಕ್ಬಿಟ್ಟಿದೆ. ಅವರೆಲ್ಲ ನೀವು ಇಲ್ಲ ನನ್ನ ಹತ್ರ ಬೆಲ್ಲ ಇದೆ ಮಜ್ಜಿಗೆ ಇದೆ ಅಂತ ಒಂದೊಂದು ಬ್ಯಾರಲ್ ಡ್ರಮ್ ಗಟ್ಟಲೆ ಮಾಡಿಬಿಟ್ಟಿದ್ದೀರಿ, ತೊಂದರೆ ಇಲ್ಲ. ನಾನು ಬೇಸಿಕ್ ಆಗಿ ಹೇಳ್ತೀನಿ, ನೀವು ಸಾವಿರಾರು ಲೀಟರ್ ಮಾಡಿ, ಇನ್ನೂರು ಲೀಟರ್ ಮಾಡಿ, ಎಷ್ಟೇ ಮಾಡಿ, ಬಟ್ ನೀವು ವಾಸಿಸುವ ಮನೆಯಲ್ಲಿ ಇಪ್ಪತ್ತು ಲೀಟರ್ ಕ್ಯಾನನ್ನು ಮದರ್ ಕಲ್ಚರ್ ಆಗಿ ಫಸ್ಟ್ ಪ್ರಿಪರೇಷನ್ ಮಾಡಿಕೊಂಡು ಮದರ್ ಕಲ್ಚರ್ನ ಮನೆಯಲ್ಲಿ ರೆಗ್ಯುಲರ್ ಆಗಿ ಮೇಂಟೈನ್ ಮಾಡ್ತಾ ಹೋಗಿ. ಇಪ್ಪತ್ತು ಲೀಟರ್ ನೀರು, ಕಾಲು ಕೆ ಜಿ ಬೆಲ್ಲ, ಕಾಲು ಲೀಟರ್ ಮಜ್ಜಿಗೆ, ಒಂದು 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 ಅರ್ಧ ಲೀಟ್ರು ಒಂದು ಲೀಟ್ರು ಮದರ್ ಕಲ್ಚರ್ ಅದರಲ್ಲಿ ಬಿಡೋದು. ಸರ್ ಹೆಚ್ಚಿಗೆ ಬಿಟ್ಟರೆ ಏನಾಗುತ್ತೆ? ನೀವು ಇಪ್ಪತ್ತು ಲೀಟ್ರಲ್ಲಿ ಹತ್ತು ಲೀಟರ್ ಕಲ್ಚರ್ ಬಿಟ್ರು ಏನು ತೊಂದರೆ ಆಗೋದಿಲ್ಲ. ಆಮೇಲೆ ಇನ್ನು ಕೆಲವರು ಪ್ರಶ್ನೆ, ಸರ್ ಇನ್ನೂರು ಲೀಟರ್ ನೀರಿಗೆ ಎಷ್ಟು ಲೀಟರ್ ಕಲ್ಚರ್ ಹಾಕಬೇಕು? ನೀವು ಒಂದು ಲೀಟರ್ ಹಾಕಿ, ಎರಡು ಲೀಟರ್ ಹಾಕಿ, ಹತ್ತು ಲೀಟರ್ ಹಾಕಿ, ಇಪ್ಪತ್ತು ಲೀಟರ್ ಹಾಕಿ, ಐವತ್ತು ಲೀಟರ್ ಹಾಕಿ, ತೊಂದರೆ ಇಲ್ಲ. ಇಲ್ಲಿ ಕೆಲವರು ಹೆಂಗ್ ಕೇಳ್ತಿದ್ದಾರೆ ಅಂತಂದ್ರೆ, ಸರ್ ಇವತ್ತು ನಾನು ಡಾಕ್ಟರ್ ವಾಕಿಂಗ್ ಮಾಡಕ್ ಹೇಳಿದ್ದಾರೆ ಸರ್, ಒಂದ್ ನಾಲ್ಕು ಹೆಜ್ಜೆ ಹೋಗಿ ಬರಕ್ ಹೇಳಿದ್ದಾರೆ ಸರ್ ಅಂತ ಹೇಳಿದಾಗ ನೀವು ನಾಲ್ಕೇ ಹೆಜ್ಜೆ ಹೋಗ್ತೀರಾ? ಇಲ್ಲ ಅಲ್ಲ. ಸೊ ಇದು ಕೂಡ ಹಾಗೆ ಸರ್, ಒಂದ್ ಲೀಟರ್ ಒಂದೇ ಲೀಟರ್ ಹಾಕ್ಬೇಕಂತ ಏನಿಲ್ಲ, ನೀವು ಈ ಹತ್ತು ಲೀಟರ್ ಹಾಕಿದ್ರು ಆಗ್ಬೋದು, ಏನ್ ತೊಂದರೆ ಇಲ್ಲ. ಸೊ ಇದು ರಾಸಾಯನಿಕದ ತರ ಇಂತೇ ಇಂತಿಷ್ಟೇ ಎಮ್ ಎಲ್ ಇಂತಿಷ್ಟೇ ಮಿಲಿನಲ್ಲಿ ಮಾಡುವಂಥದ್ದಲ್ಲ, ಹೆಚ್ಚು ಕಮ್ಮಿ ಆದರೂ ಯಾವುದೇ ತೊಂದರೆ ಇಲ್ಲ. ಆದರೆ ಅದನ್ನ ತಯಾರಿಸುವಾಗ ಶುದ್ಧವಾದಂಥ ಪ್ಲಾಸ್ಟಿಕ್ ಡ್ರಮ್ ಆಗಿರಬೇಕು, ಅದನ್ನ ನೆರಳಲ್ಲಿಟ್ಟಿರಬೇಕು, ನೀರು ಶುದ್ಧವಾಗಿರಬೇಕು, ಬಳಸುವಂಥ ಮಜ್ಜಿಗೆ ನಾಟಿ ಮಸು ಹಸುವಿನ ಮಜ್ಜಿಗೆ ಆಗಿರಬೇಕು, ಬಳಸುವಂಥ ಬೆಲ್ಲ ಸಾವಯವ ಬೆಲ್ಲ ಆಗಿರಬೇಕು. ಇದಿಷ್ಟ ಆದರೆ ನೀವು ಮಾಡುವಂಥ ಗೋಕೃಪಾಮೃತ ಸಂಪೂರ್ಣವಾಗಿ ಅದು ಶುದ್ಧವಾಗಿ ತುಂಬಾ ಉತ್ಕೃಷ್ಟವಾಗಿ ಉತ್ತಮ ಗುಣಮಟ್ಟದಿಂದ ಅದು ತಯಾರಾಗ್ತದೆ. ಹಾಗೂ ನಾವು ಯಾರಿಗೂ ಡ್ರಮ್ ಲೆಕ್ಕದಲ್ಲಿನೂ ಕೂಡ ಹೇಳೋದಿಲ್ಲ. ಜಮೀನುಗಳಲ್ಲಿ ಮಾಡ್ಬೇಕಂತಂದ್ರೆ ಮಿನಿಮಮ್ ಒಂದು ಎಕರೆದವನು ಇದ್ದು ಅಂತಂದ್ರೆ ನೀನು ಐದ್ನೂರು ಲೀಟರ್ದು ಸಿಂಟ್ಯಾಕ್ಸ್ ಅನ್ನ ಇಡಿ ಅಂತ ನಾವು ಹೇಳ್ತೀವಿ ತಾವೆಲ್ ತಮಗೆಲ್ಲ. ಒಂದೇ ಒಂದು ಎಕರೆ ಜಮೀನಿದೆ ನಂದೆ ಅಂತಂದ್ರೂ ಐದ್ನೂರು ಲೀಟರ್ ಸಿಂಟ್ಯಾಕ್ಸ್ ಇಟ್ಟರೆ ನೀವು ಹದಿನೈದು ದಿನಗಳಿಗೊಮ್ಮೆ ಐದೈದ್ನೂರು ಲೀಟರ್ ಸಾವಿರ ಲೀಟರ್ ಬಳಸಬಹುದು ಭೂಮಿಗೆ. ಸರ್, ಹಾಗಿದ್ರೆ ಗೋಕೃಪಾಮೃತ ಒಂದನ್ನು ಕೊಟ್ರೆ ಸಾಕಾ? ಕೆಲವರಿದ್ದಾರೆ ಗೋಕೃಪಾಮೃತ ಒಂದು ಬಿಟ್ರೆ ಬೇರೆ ಏನು ಬೇಡ, ಗೋಕೃಪಾಮೃತ ರೈತರಿಗೆ ವರದಾನ. ಹೌದು, ವರದಾನ ಅನ್ನೋದು ಒಪ್ಕೊಳ್ಳೋಣ, ಬಟ್ ಅದು ಒಂದರಿಂದಾನೇ ಬೆಳೆ ಮಾಡ್ತೀನಿ ಅನ್ನೋದು ಕಲ್ಪನೆ ತಪ್ಪು. ಇದು ಒಂದು ಗೋಕೃಪಾಮೃತ ಅನ್ನೋದು ಒಂದು ಗೊಬ್ಬರ ಅಲ್ಲ, ಇದು ಒಂದು ಜೀವಾಣು. ನಿಮ್ಮ ಭೂಮಿಯಲ್ಲಿ ಸಾರಜನಕ ಇರ್ತದೆ, ರಂಜಕ ಇರ್ತದೆ, ಪೊಟ್ಯಾಶ್ ಇರ್ತದೆ, ಇನ್ಯಾವುದ್ಯಾವುದೋ ಎಲ್ಲ ರೀತಿಯ ಪೋಷಕಾಂಶಗಳು ಅವೆಲ್ಲವೂ ತ್ಯಾಜ್ಯದ ರೂಪದಲ್ಲಿ ಬಿದ್ದಿರ್ತದೆ. ಅದನ್ನ ನೀವು ಆ ಒಂದು ತ್ಯಾಜ್ಯ ಅದನ್ನ ಸ್ಥಿರೀಕರಿಸಿ ಬೆಳೆಗಳಿಗೆ ತಲುಪಿಸುವ ತಲುಪಿಸೋಕೆ ಬ್ಯಾಕ್ಟೀರಿಯಾಗಳ ಕೊರತೆ ಇರ್ತದೆ, ಜೀವಾಣುಗಳ ಕೊರತೆ ಇರ್ತದೆ. ಆಗ ನೀವು ಭೂಮಿಗೆ ಈ ಗೋಕೃಪಾಮೃತವನ್ನ ಹಾಕಿದಾಗ, ಸುರಿದಾಗ, ನೀರಿನ ಮುಖಾಂತರ ಕೊಟ್ಟಾಗ ಭೂಮಿಯಲ್ಲಿ ಏನೇನು ಪಳುವಳಿಕೆಗಳಿದೆ, ಏನೇನು ರಾ ಮಟೀರಿಯಲ್ ಇದೆ, ಏನೇನು ತ್ಯಾಜ್ಯ ಇದೆ, ಅದರೊಳಗಡೆ ಯಾವ್ಯಾವ ಅಂಶ ಇದೆ, ಅದೆಲ್ಲವನ್ನ ಸ್ಥಿರೀಕರಿಸಿ ಅದನ್ನ ಬೆಳೆಗೆ ಒದಗಿಸುವಲ್ಲಿ ಮೀಡಿಯಾ ಒಂದು ಮಾಧ್ಯಮವಾಗಿ ಕೆಲಸ ಮಾಡುವಂತ ಒಂದು ಜೀವಾಣು, ಜೀವಾಣುಗಳ ಸಂಗ್ರಹ, ಅದುವೇ ಗೋಕೃಪಾಮೃತ. ಕೆಲವ್ರು ಏನ್ ಅನ್ಕೊಂಡಿದ್ದಾರೆ ಅಂದ್ರೆ ಗೋಕೃಪಾಮೃತ ಬಳಸ್ತಾ ಹೋದ್ರೆ ಜೀವಾಮೃತ ಬಳಸೋದು ಬೇಡ, ಇನ್ಯಾವುದೋ ಬಳಸೋದು ಬೇಡ, ಪಂಚಗವ್ಯ ಬಳಸೋದು ಬೇಡ, ಫಿಶ್ ಅಮಿನೋ ಆಸಿಡ್ ಬಳಸೋದು ಬೇಡ, ಹ್ಯೂಮಿಕ್ ಆಸಿಡ್ ಬಳಸೋದು ಬೇಡ, ಫ್ಲವರ್ ಬೂಸ್ಟರ್ ಬಳಸೋದು ಬೇಡ, ಇನ್ಯಾವುದೋ ಮತ್ತೊಂದು ಬೇಡ, ಮಗದೊಂದು ಬೇಡ, ಸಗಣಿ ಗೊಬ್ಬರ ಬಳಸೋದು ಬೇಡ, ಕೊಟ್ಟಿಗೆ ಗೊಬ್ಬರ ಹಾಕೋದು ಬೇಡ. ಇದೆಲ್ಲವೂ ತಪ್ಪು. ಗೋಕೃಪಾಮೃತದ ಜೊತೆಗೆ ಇವೆಲ್ಲವೂ ಬಳಸಲೇಬೇಕು. ಅವೆಲ್ಲವೂ ಶಕ್ತಿವರ್ಧಕಗಳು, ಬೆಳೆವರ್ಧಕಗಳು, ಹೂವರ್ಧಕಗಳು, ಬೇರುವರ್ಧಕಗಳು. ಬಟ್ ಇದು ಗ್ರೋತ್ ಪ್ರಮೋಷನ್ ಅಂದ್ರೆ ಗ್ರೋ ಪ್ರಮೋಷನ್ ಮಾಡುತ್ತೆ ಎಲ್ಲವುಗಳ ಶಕ್ತಿಯನ್ನ, ಎಲ್ಲದರಲ್ಲಿ ಇರುವಂತ ಒಂದು ಆ ಒಂದು ಎನರ್ಜಿಯನ್ನ ಬೆಳೆಗಳಿಗೆ ಕೊಡ್ಲಿಕ್ಕೆ ಇದು ಮಾಧ್ಯಮವಾಗಿ ಕೆಲಸ ಮಾಡ್ತದೆ. ಇಲ್ಲ ಸರ್, ನಮ್ಮ ತೋಟದಲ್ಲಿ ನಾವು ಸುಮಾರು ಹಾಕ್ತೀವಿ, ಆದ್ರೂ ಬೆಳೆ ಸರಿಯಾಗಿ ಬರ್ತಾ ಇಲ್ಲ. ಯಾಕೆಂತಂದ್ರೆ ಅಲ್ಲಿ ಜೀವಾಣುಗಳ ಕೊರತೆ ಇರ್ತದೆ.
ಈ ನೀವು ಕೊಟ್ಟಂತ ಒಂದು ತ್ಯಾಜ್ಯವನ್ನ ಬೆಳೆಗಳಿಗೆ ಒದಗಿಸಲಿಕ್ಕೆ ಮಧ್ಯದಲ್ಲಿ ಯಾರೋ ಒಬ್ಬರು ಮೀಡಿಯೇಟರ್ ಬೇಕಲ್ಲ, ಆ ಮೀಡಿಯೇಟರ್ ಆಗಿ ಈ ಗೋಕೃಪಾಮೃತ ಕೆಲಸ ಮಾಡ್ತದೆ ಭೂಮಿ ಕೊಟ್ಟಾಗ. ಆಮೇಲೆ ನಿಮ್ಮ ಭೂಮಿಯಲ್ಲಿ ಬಿದ್ದಂಥ ಏನೇ ತ್ಯಾಜ್ಯವನ್ನು ಇದ್ರೂ ಸಹ ಅದನ್ನು ಸ್ಥಿರೀಕರಿಸಿ, ಅದನ್ನು ಕೊಳೆಸಿ, ಅದನ್ನು ಭೂಮಿಗೆ ಸೇರಿಸುವಲ್ಲಿ ಇದು ಪ್ರಮುಖ ಪಾತ್ರ ವಹಿಸ್ತದೆ. ಆಮೇಲೆ ಭೂಮಿಯ ಮಾಯಿಶ್ಚರನ್ನು ಮೇಂಟೈನ್ ಮಾಡ್ತದೆ, ಭೂಮಿಯ ತಂಪು ಮಾಡಲಿಕ್ಕೆ ಕಾರಣ ಆಗ್ತದೆ. ಇದೆಲ್ಲವೂ ಆದಾಗ ಭೂಮಿ ಮೃದು ಆಗಕ್ಕೆ ಸ್ಟಾರ್ಟ್ ಮಾಡ್ತದೆ. ಭೂಮಿಯಲ್ಲಿ ಎಲ್ಲ ತ್ಯಾಜ್ಯಗಳು ಕಳೆತು ಹೋಗ್ಲಿಕ್ಕೆ ಶುರುವಾದಾಗ ಭೂಮಿಯಲ್ಲಿ ಎರೆಹುಳುಗಳ ಉತ್ಪಾದನೆ ಆಟೋಮೆಟಿಕ್ ಆಗಿ ಶುರು ಆಗ್ತದೆ. ಇದು ಭೂಮಿಗೆ ಕೊಟ್ಟಾಗ ಆಮೇಲೆ ಶಿಲೀಂಧ್ರನಾಶಕವಾಗಿ ಕೆಲಸ ಮಾಡ್ತದೆ. ಬೇರುಗಳಿಗೆ ಯಾವ್ದ್ಯಾವ್ದೋ ಶಿಲೀಂಧ್ರಗಳಿಂದ, ಕೆಟ್ಟ ಶಿಲೀಂಧ್ರಗಳಿಂದ ರೋಗಗಳು ಬರ್ ಬರ್ಲಿಕ್ಕೆ ಚಾನ್ಸಸ್ ಇರ್ತದೆ. ಆಮೇಲೆ ಕೆಲವೊಂದು ಬೇರು ಹಣ್ಣು ಬೇರುಗಳಿಗೆ ನಾವು ಕಣ್ಣಿಗೆ ಕಾಣದಂಥ ಅತೀ ಸೂಕ್ಷ್ಮ ಶಿಲೀಂಧ್ರಗಳಿಂದ ಕೊಳೆ ರೋಗ ಬರ್ತಾ ಇರ್ತದೆ, ಒಣ ರೋಗ ಬರ್ತಾ ಇರ್ತದೆ, ಆಮೇಲೆ ಎಲೆ ಕೆಂಪು ಹಳದಿ ಆಗುವಂಥ ರೋಗ ಎಲ್ಲ ಬರ್ತಾ ಇರ್ತದೆ. ಅದೆಲ್ಲವೂ ಬೇರುಗಳಿಂದ ಬರ್ತಿರ್ತದೆ. ಆ ಬೇರುಗಳ ಮೇಲೆ ಇರುವಂಥ ಸೂಕ್ಷ್ಮ ಶಿಲೀಂಧ್ರಗಳನ್ನು ನಾಶ ಮಾಡಿ ಬೆಳೆಯನ್ನು ಹೊಸ ಚಿಗುರಿನೆಡೆಗೆ ಸಾಗಲಿಕ್ಕೆ, ಹೊಸ ಚಿಗುರು ಹೊಡೆಯಲಿಕ್ಕೆ ಇದು ಗೋಕೃಪಾಮೃತ ತುಂಬ ಅನುಕೂಲಕರವಾಗಿ ಪರಿಣಾಮಕಾರಿಯಾಗಿ ಕೆಲಸ ಮಾಡ್ತದೆ. ಹಾಗೂ ಇದನ್ನ ಸ್ಪ್ರೇ ಮಾಡಿದಾಗ ಸ್ಪ್ರೇ ಮಾಡಿದಾಗ ಏನಾಗ್ತದೆ ಅಂತಂದ್ರೆ ಪತ್ರ ಹರಿತ್ತಿನಲ್ಲಿ ಆಹಾರ ಉತ್ಪಾದನೆಯಲ್ಲಿ ಪ್ರಮೋಷನ್ ಕೊಡುತ್ತೆ. ಸೊ ತುಂಬ ಚೆನ್ನಾಗಿ ಎಲೆಗಳು ಅಗಲವಾಗ್ತದೆ, ಕಪ್ಪು ಹಸಿರಿಗೆ ಆಗ್ತದೆ. ಆಮೇಲೆ ಎಲೆಯ ಮೇಲೆ ಕುಳಿತಿರುವಂಥ ಕೆಲವು ಏನು ಫಂಗಲ್ ಇನ್ಫೆಕ್ಷನ್ಸ್ ಏನಿರ್ತದಲ್ಲ ಅವೆಲ್ಲ ಮೊಟ್ಟೆಗಳು ಇಡುವ ಮುಂಚೆನೆ ಆ ಮೊಟ್ಟೆಗಳು ಇಡದೆ ಹಾಗೆ ನೋಡ್ಕೊಳ್ತದೆ. ಇಟ್ಟಂಥ ಮೊಟ್ಟೆಗಳನ್ನು ಸರ್ವನಾಶ ಮಾಡುವಂಥ ಒಂದು ಶಕ್ತಿ ಈ ಗೋಕೃಪಾಮೃತದಲ್ಲಿದೆ. ಆ ಒಂದು ಮೊಟ್ಟೆಗಳೆಲ್ಲ ದೊಡ್ಡದಾಗಿ ದೊಡ್ಡದಾದ ಮೇಲೆ ಅವೆಲ್ಲ ಹುಳುಗಳಾಗಿ ಕೀಟಗಳಾದ ಮೇಲೆ ಅದನ್ನ ಇದನ್ನು ಅದನ್ನ ಈ ಗೋಕೃಪಾಮೃತ ಕಂಟ್ರೋಲ್ ಮಾಡೋದಿಲ್ಲ. ಸೊ ನೀವೇನು ಮಾಡಬೇಕು, ಏನೂ ಆಗದೇ ಇದ್ರೂ ಪರವಾಗಿಲ್ಲ, ವಾರಕ್ಕೆ ಒಂದು ಸತಿ ಹದಿನೈದು ಲೀಟರ್ ನೀರಿಗೆ ಮೂರರಿಂದ ನಾಲ್ಕು ಲೀಟರ್ ಸ್ಪ್ರೇ, ಎರಡರಿಂದ ಮೂರು ಲೀಟರ್ ನಾಲ್ಕು ಲೀಟರ್ ಮಿಕ್ಸ್ ಮಾಡಿಕೊಂಡು ಸ್ಪ್ರೇ ಮಾಡಿ. ನನ್ನ ಅನುಭವದ ಪ್ರಕಾರ ನನ್ನ ಅನುಭವದ ಪ್ರಕಾರ ಅತೀ ಎಳೆಯ ಬೆಳೆಗಳು ಅಥವಾ ತರಕಾರಿ ಬೆಳೆಗಳಿಗೆ ನೀವು ಡೈರೆಕ್ಟಾಗಿ ಗೋಕೃಪಾಮೃತ ಹೊಡೆದಾಗ ಅದು ಸುಟ್ಟು ಹೋಗುವ ರೀತಿ ಹಾಗೆ ಕಾಣಿಸುವಂಥ ಚಾನ್ಸಸ್ ಇರ್ತದೆ. ಆಮೇಲೆ ಬಹುವಾರ್ಷಿಕ ಬೆಳೆಗಳು ಅಂತ ಏನು ಕರಿತೀವಿ ನಾವು, ಫಾರ್ ಎಕ್ಸಾಂಪಲ್ ದ್ರಾಕ್ಷಿ ಆಗಿರ್ಬೋದು, ಅಡಿಕೆ ಆಗಿರ್ಬೋದು, ತೆಂಗಾಗಿರ್ಬೋದು, ಮಾವಾಗಿರ್ಬೋದು, ಸೀಬೆ ಆಗಿರ್ಬೋದು, ಸಪೋಟ ಆಗಿರ್ಬೋದು, ರೇಷ್ಮೆ ಆಗಿರ್ಬೋದು. ಸೊ ಎಲ್ಲ ಬೆಳೆಗಳಿಗೆ ನೀವು ಡೈರೆಕ್ಟಾಗಿ ಸ್ಪ್ರೇ ಮಾಡಿದ್ರೂ ಸಹ ಯಾವುದೇ ರೀತಿ ದುಷ್ಪರಿಣಾಮ ಮಾತ್ರ ಆಗೋದಿಲ್ಲ. ಆದರೆ ನೀರು ಡೈಲ್ಯೂಟ್ ಮಾಡೋದು ತುಂಬ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ.
ಆ ಕಾರಣಕ್ಕಾಗಿ ರೈತರು ತಾವೆಲ್ಲ ಗೋಕೃಪಾಮೃತವನ್ನು ಇಪ್ಪತ್ತು ಲೀಟರ್ ಮದರ್ ಕಲ್ಚರ್ಗೆ ಪ್ರತಿ ತಿಂಗಳು ಪ್ರತಿ ತಿಂಗಳು ಮನೆಯಲ್ಲಿ ಅದನ್ನ ಇಪ್ಪತ್ತು ಲೀಟ್ರಲ್ಲಿ ಇರೋದು ಒಂದು ತಿಂಗಳಾದ ತಕ್ಷಣ ತಿರ್ಗಾ ಅಲ್ಲೇ ಮನೇಲಿ ಹೋಮ್ ಗಾರ್ಡನ್ಗಳಾದ್ರೂ ಬಳಸಿ, ಇಲ್ಲಾಂದರೆ ಜಮೀನಿಗೆ ತೊಗೊಂಡೋಗಿ ಅದಕ್ಕೆ ಮತ್ತೆ ಕಾಲು ಲೀಟ್ರಿಗೆ ಬೆಲ್ಲ, ಕಾಲು ಕೆ ಜಿ ಕಾಲು ಕೆ ಜಿ ಬೆಲ್ಲ, ಕಾಲು ಲೀಟ್ರ್ ಮಜ್ಜಿಗೆ, ಮತ್ತು ಅದಕ್ಕೆ ಕೆಳಗಡೆ ಉಳಿರೋ ಉಳಿದಿರೋದನ್ನು ಕಲ್ಚರ್ನ ಅದ್ರ ಜೊತೆಗೆ ಸೇರಿಸಿ ನೀರು ಸೇರಿಸಿ ಮತ್ತೆ ಒಂದು ತಿಂಗಳು ತಾವು ಮನೆಯಲ್ಲಿ ಅದನ್ನು ಇಡಬಹುದು. ದಿನಾಲೂ ತಿರುಗಿಸ್ತಾ ಇರಿ. ಆಮೇಲೆ ನಂದು ಆ್ಯಕ್ಚುಲಿ ನಾವೆಲ್ಲ ಸಾವಿರಾರು ಲೀಟ್ರ್ ಮಾಡೋದಲ್ಲ, ಹತ್ತು ಸಾವಿರ ಲೀಟ್ರ್ ಗಟ್ಟಲೆ ಮಾಡಿದ್ದೆ ನಾನು. ಹತ್ತು ಸಾವಿರ ಲೀಟ್ರದೇ ಒಂದು ಹೊಂಡ ಹಾಕಿ ಅದರಲ್ಲೇ ಒಂದು ಸಣ್ಣದೊಂದು ಅಕ್ವೇರಿಯಂ ಮೋಟ್ರ್ ಇಟ್ಬಿಟ್ಟು ಅದರಿಂದನೇ ರೊಟೇಷನ್ ಮಾಡ್ತಾ ಇದ್ದೆ. ಸೊ ಹಂಗಾಗಿ ಯಾರ್ಯಾರಿಗೆ ಇಲ್ಲ ಸರ್ ನಾವು ತೋಟದಲ್ಲಿ ಮಾಡಿ ಇಟ್ಟು ಬಂದರೆ ನಾವು ಮೂರು ದಿನಕ್ಕೆ ನಾಲ್ಕು ದಿನಕ್ಕೆ ಒಂದು ಸತಿ ಹೋಗ್ತೀವಿ, ಹಾಗಿದ್ದಾಗ ಅಕ್ವೇರಿಯಂ ಮೋಟ್ರ್ಗಳನ್ನ ಇಡಿ. ಇಲ್ಲಾಂದರೆ ಏರ್ ಕೂಲರ್ನಲ್ಲಿ ಒಂದು ಮೋಟ್ರ್ ಬರುತ್ತೆ, ಇನ್ನೂರು ಮುನ್ನೂರು ರೂಪಾಯಿ ಬೀಳುತ್ತೆ, ಅದಕ್ಕೊಂದು ಕಲ್ಲು ಕಟ್ಬಿಟ್ಟು ಅದರೊಳಗಡೆ ಇಡಿ. ಕಲ್ಲು ಯಾಕೆ ಕಟ್ಟಬೇಕು ಅಂತ ಹೇಳ್ತಾ ಇದ್ದರೆ ಹೇಳ್ತೀನಿ ಅಂದರೆ ಅದು ಈ ಹುರಿ ಹೊಡಿಬಾರ್ದು, ಒಳಗಡೆ ಬಿಟ್ಟಾಗ ಹುರಿ ಹೊಡಿಬಾರ್ದು ಸುತ್ತಾಡಿ ರೊಟೇಷನ್ಗೆ. ಆ ಕಾರಣಕ್ಕೆ ನಾವು ಒಳಗೆ ಕಲ್ಲು ಕಟ್ಟಿ ಅಂತ ಹೇಳ್ತೀವಿ. ಆಮೇಲೆ ಸಾವಿರಾರು ಲೀಟ್ರ್ ಮಾಡಿದಾಗ ನೀವು ಒಂದೊಂದು ಎಕರೆಗೆ ಒಂದು ಸಾವಿರ ಲೀಟ್ರನ್ನೋ ಎರಡು ಸಾವಿರ ಲೀಟ್ರನ್ನೋ ಭೂಮಿ ಕೊಡೋಕ್ಕೂ ಅನುಕೂಲ ಆಗುತ್ತೆ. ಸಿಂಟ್ಯಾಕ್ಸ್ಗಳಲ್ಲಿಯೂ ಸಹ ಮಾಡ್ಬ ಮಾಡಬಹುದು. ಬರೀ ಸಿಂಪರಣೆ ಮಾಡ್ತೀನಿ ಅಂದರೆ ಡ್ರಮ್ ಆದರೆ ಸಾಕಾಗುತ್ತೆ. ಸೊ ಆಮೇಲೆ ಗೋಕೃಪಾಮೃತ ಕೆಟ್ಟಿದೆ ಅಂತ ನೀವು ಕೆಡೋಕ್ಕೆ ನೀವು ಯಾವುದೇ ಕಾರಣಕ್ಕೂ ಸಾವಯವ ಬೆಲ್ಲ ಬಿಟ್ಟು ಕೆಮಿಕಲ್ ಬೆಲ್ಲನ ತಂದು ಸೇರಿಸಬೇಡಿ, ಹುಳಿ ಮಜ್ಜಿಗೆಯನ್ನು ಸೇರಿಸಬೇಡಿ. ತಾಜಾ ಮಜ್ಜಿಗೆಯನ್ನೇ ಹಾಕಿ, ಸಾವಯವ ಬೆಲ್ಲವನ್ನೇ ಹಾಕಿ ತಿಂಗಳಿಗೊಂದ್ಸತಿ ಅದನ್ನು ಡೆವಲಪ್ ಮಾಡ್ತಾ ಹೋದಾಗ ಅದು ಸಾವಯವ ಕೃಷಿಯನ್ನು ಪ್ರೀತಿಸುವವರಿಗೆ ಸುಗಂಧ ವಾಸನೆಯ ರೂಪದಲ್ಲಿ ಅದು ಬರ್ತದೆ. ಅದು ತುಂಬ ಲೋಳೆ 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 ಥರ ಬರಬಾರದು. ಕಲರ್ನಲ್ಲಿ ವ್ಯತ್ಯಾಸ ಆದರೆ ಯಾವುದೇ ರೀತಿ ತೊಂದರೆ ಇಲ್ಲ, ಅದನ್ನು ಯಾವುದೇ ರೀತಿ ಭಯ ಬೀಳುವಂಥ ಅವಶ್ಯಕತೆ ಇಲ್ಲ. ಅಂದರೆ ಚಳಿಗಾಲಕ್ಕೆ ಬೇರೆ ಕಲರ್ ಇರ್ತದೆ, ಮಳೆಗಾಲಕ್ಕೆ ಬೇರೆ ಕಲರ್ ಇರ್ತದೆ, ಬೇಸಿಗೆ ಕಾಲಕ್ಕೆ ಬೇರೆ ಕಲರ್ ಇರ್ತದೆ, ಬೆಂಗಳೂರಲ್ಲಿ ಬೇರೆ ಇರ್ತದೆ, ಮಂಗಳೂರಲ್ಲಿ ಬೇರೆ ಇರ್ತದೆ, ಉತ್ತರ ಕನ್ನಡದಲ್ಲಿ ಬೇರೆ ಇರ್ತದೆ, ಬಿಜಾಪುರದಲ್ಲಿ ಬೇರೆ ಇರ್ತದೆ. ಹಾಗಾಗಿ ಕಲರ್ ಬಗ್ಗೆ ಯಾವುದೇ ರೀತಿ ತಾವು ಚಿಂತೆ ಮಾಡಬಾರದು. ತಾವು ಬಳಸುವಂಥ ಬೆಲ್ಲ ಹಾಗೂ ನೀರು, ಆಮೇಲೆ ಮಜ್ ಮಜ್ಜಿಗೆ ಅಂತೂ ನಾಟಿ ಹಸುವಿಂದ ಇರುತ್ತೆ. ಸೊ ಇದ್ರ ಮೇಲೆ ಅದು ಒಂದು ಸ್ವಲ್ಪ ಕಲರ್ ನಿರ್ಧಾರ ಆಗ್ತಾ ಇರುತ್ತೆ. ಹಾಗಾಗಿ ಅದ್ರ ಬಗ್ಗೆ ಯಾವುದೇ ರೀತಿ ಗೊಂದಲಗಳು ಬೇಡ. ಇಲ್ಲ ಸರ್ ನಮ್ಮ ಹತ್ರ ಮೊಸರು ಮಾಡ್ಕೊಳ್ಳಿಕ್ಕೆ ಮಜ್ಜಿಗೆ ನಾಟಿ ಹಸುವಿನ ಮಜ್ಜಿಗೆ ಇಲ್ಲ, ಅನಿವಾರ್ಯವಿದ್ದಲ್ಲಿ ತೊಂದರೆ ಇಲ್ಲ, ಯಾವುದೇ ಮೊಸರನ್ನು ಬಳಸಿ ತಾವು ಮೊಸರನ್ನು ಮಾಡಿಕೊಂಡು ಮಜ್ಜಿಗೆಯನ್ನು ಮಾಡ್ಕೋಬಹುದು. ಆಮೇಲೆ ಇಲ್ಲಿ ಕಬ್ಬಿನ ಬೆಲ್ಲ ಸಿಗ್ತಿಲ್ಲ ಅನ್ನೋ ಕಾರಣಕ್ಕೆ ಕಬ್ಬಿನ ಹಾಲನ್ನು ಹಾಕಬೇಡಿ. ಯಾಕೆಂತಂದರೆ ಬೆಲ್ಲಕ್ಕಿರೋ ಗುಣಗಳೇ ಬೇರೆ, ಕಬ್ಬಿನ ಹಾಲಿಗಿರುವಂಥ ಗುಣಗಳೇ ಬೇರೆ. ಈ ಗೋಕೃಪಾಮೃತದಲ್ಲಿ ಕಬ್ಬಿನ ಹಾಲು ನಡೆಯೋದಿಲ್ಲ. ಸೊ ಇವಿಷ್ಟು ತಮಗೆ ಇದ್ದಂಥ ಅನುಮಾನಗಳನ್ನು ವ್ಯಕ್ತ ಮಾಡಿದ್ದೀನಿ ಅಥವಾ ದೂರ ಮಾಡಿದ್ದೀನಿ ಅಂತ ಅನ್ಕೋತೀನಿ. ಮತ್ತೆ ನಿಮ್ಮ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಶುಭ.